ಟೆಂಡರ್ ಕರೆಯದೆ ಫೋರ್ ಜಿ ವಿನಾಯಿತಿ ನೀಡಿ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ ಮತ್ತು ಸರ್ಕಾರಕ್ಕೆ ಆರ್ಥಿಕ ನಷ್ಟವನ್ನು ಉಂಟು ಮಾಡಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಶರಣು IT ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೆಟಿಪಿಟಿ ಕಾಯ್ದೆ ಉಲ್ಲಂಘನೆ ಮಾಡಿ ಟೆಂಡರ್ ಕರೆಯದೆ ನಾಲ್ಕು ಜಿ ವಿನಾಯಿತಿ ನೀಡಿ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ ಮತ್ತು ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಲಾಗಿದೆ. ಆದ್ದರಿಂದ ಸದರಿ ವಿಷಯದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಆದ್ದರಿಂದ ಸರ್ಕಾರ ಹೊರಡಿಸಿರುವ ಈ ಆದೇಶವನ್ನ ಈ ಕೂಡಲೇ ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ವಿರುದ್ಧ ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ಉಗ್ರವಾಗಿ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಫೋರ್ ಜಿ ತೊಗೊಂಡ್ರು. ಏನಂತಂದರೆ ನಮಗೆ ಹದಿನೈದು ದಿವಸ ಕಾಲಾವಕಾಶ ಇದೆ, ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ದರು ವಿಧಾನಸೌಧಕ್ಕೆ ಪೇಂಟ್ ಮಾಡೋಕ್ಕೆ, ಸಚಿವ ಸಂಪುಟಕ್ಕೆ ಏನೆಲ್ಲ ಖರ್ಚಾಗುತ್ತೆ, ಅದಕ್ಕೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಫೋರ್ ಜಿ ಎಕ್ಸಾಮ್ಷನ್ ತೊಗೊಂಡ್ರು. ರೀಸನ್ ಏನಂತಂದರೆ ಹದಿನೈದು ದಿವಸದಲ್ಲಿ ಟೆಂಡರ್ ಮಾಡೋಕ್ಕಾಗಲ್ಲ, ಟೆಂಡರ್ ಮಾಡಿ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಫೋರ್ ಜಿ ತೊಗೊಂಡು ಕೆಲಸ ನಿರ್ವಹಿಸಿದರು. ಆ ಥರ ಎಮರ್ಜೆನ್ಸಿ ಇದ್ದಾಗ ಅಥವಾ ಕೋವಿಡ್ ಟೈಮಿಗೆ ನ್ಯಾಚುರಲ್ ಕೆಲಾಮಿಟಿ ಇದ್ದಾಗ ಫೋರ್ ಜಿ ಎಕ್ಸಾಮ್ಷನ್ ಪ್ರಕಾರ ಪರ್ಚೇಸ್ ಇರ್ಬೋದು ಎಲ್ಲ ಮಾಡಿದರು. ಆ ಥರ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಮಾಡಬೇಕಂತ ಇದೆ. ಬಟ್ ಏನು ಮಿನಿಸ್ಟರ್ ಅವರು ಅಷ್ಟೇನು ಅರ್ಜೆಂಟ್ ಇತ್ತಂತ ಇವರು ಇವತ್ತಿನ ದಿವಸ ಫೋರ್ ಜಿ ಕೊಟ್ಟಿದ್ದಾರೆ ವ್ಯಾಪ್ಕೋ ಲಿಮಿಟೆಡ್ ಕಂಪ್ನಿಗೆ. ಇದು ಸೆಂಟ್ರಲ್ ಗೌರ್ಮೆಂಟ್ದು ಪಿ ಎಸ್ ಯು ಇದೆ, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಇದೆ ಈ ಕಂಪನಿ. ಇವರಿಗೆ ಫೋರ್ ಜಿ ಎಕ್ಸಾಮಿನೇಷನ್ ಕೊಡೋದು ಏನು ಅರ್ಜೆಂಟ್ ಇತ್ತು ಅಂತ ನಮ್ಮ ಕ್ವಶನ್. ಯಾಕಂದರೆ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಆಲ್ರೆಡಿ ಟೆಂಡರ್ ಕರೆದಿದ್ದರು ಕೆ ಕೆ ಆರ್ ಡಿ ಬಿಯಿಂದ, ಮೂರನೇ ಪುಟದಲ್ಲಿದೆ ನೋಡಿ. ಏನಂದರೆ third party tender is called on this year two thousand twenty three for colleges but tender cancel without reason. ಏನು ರೀಸನ್ ಹೇಳಲ್ದೆ ಟೆಂಡರ್ ಕ್ಯಾನ್ಸಲ್ ಮಾಡಿದ್ರು ಟೆಂಡರ್ ಕರೆದ ಮೇಲೆ. ಅದು ಆದಮೇಲೆ ಇಲ್ಲಿವರೆಗೂ ಎರಡು ವರ್ಷ ಆದ್ರೂ ಅವರು ಟೆಂಡರ್ ಕರೆದಿಲ್ಲ. ಎರಡು ವರ್ಷದಿಂದ ಯಾರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂದರೆ ಇಲ್ಲಿದೆ ನೋಡಿ, two thousand twenty three to twenty five ಯಾರು ನಿರ್ವಹಿಸ್ತಾ ಇದ್ದಾರೆ ಅಂದರೆ ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಮೈನರ್ ಇರಿಗೇಷನ್, ಯಾವ್ಯಾವೆಲ್ಲ ಸರ್ಕಾರಿ ಕ್ಯೂ ಸಿ ಕ್ವಾಲಿಟಿ ಕಂಟ್ರೋಲ್ ಇದೆ ಅಲ್ವಾ ಎಲ್ಲ ಇಲಾಖೆದಲ್ಲಿ ಅವ್ರವ್ರದ್ದು ಸ್ವಂತ, ಅವ್ರ ಇಲಾಖೆದವರು ಪಾಯಿಂಟ್ ಫೈವ್ ಪರ್ಸೆಂಟ್ ಫೀ ತೊಗೊಂಡ್ಬಿಟ್ಟು ಥರ್ಡ್ ಪಾರ್ಟಿ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ K K R D B secretary ಯಾರಿದ್ದರು, ಈಗ ಮೊನ್ನೆ ಚಾರ್ಜ್ ತೊಗೊಂಡಿದ್ದಾರಲ್ವ ನಳಿನ್ ಸರು, ಅದಕ್ಕಿಂತ ಮುಂಚೆ ಅವರು ಏನು ಪಾಯಿಂಟ್ ಫೈವ್ ಕೊಟ್ಟು ಎಲ್ಲ ಸರ್ಕಾರಿ ಅಧಿ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದರು. ಅವ್ರದ್ದು ವಿಚಾರ ಏನಂತಂದರೆ ಸರ್ಕಾರದವ್ರು ಆದ್ರೆ ಕರೆಕ್ಟ್ ಮಾಡ್ತಾರೆ, ಅಕೌಂಟೇಬಲ್ ಇರ್ತದೆ, ಅವ್ರು ಏನಾದರೂ ತಪ್ಪು ಮಾಡಿ ಥರ್ಡ್ ಪಾರ್ಟಿ ಕೊಟ್ಟರೆ ಅವ್ರ ಜಾಬ್ ಹೋಗ್ತದೆ, ಮತ್ತು ಆ ಅಂಜಿಕೆಯಿಂದ ಒಂದು ಲೆವೆಲ್ವರೆಗೂ ಕರೆಕ್ಟ್ ಆಗುತ್ತೆ ಅಂತ ಅವ್ರು ಹೇಳಿದರು. ಬಟ್ ಸಡನ್ನಾಗಿ ಇಪ್ಪತ್ತ್ಮೂರು ಐದು ಇದೇ ಲಾಸ್ಟ್ ತಿಂಗಳಲ್ಲಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಗೋಸ್ಕರ ಏನು ಆರ್ಡರ್ ಆಗಿದೆ ಅಲ್ವಾ, ಇದ್ರ ಮೇಲೆ ಭ್ರಷ್ಟಾಚಾರದ ಸಸ್ಪೆಕ್ಟ್ ಕಾಣ್ತಾ ಇದೆ. ಯಾಕೆ ಅಷ್ಟು ಅರ್ಜೆಂಟಾಗಿ ಕೊಟ್ಟಿದ್ದರು, ಟೆಂಡರ್ ಮಾಡ್ಬೋದಿತ್ತು ಅಂತ ಒಂದು ಕ್ವಶನ್ ಮಾರ್ಕ್ ಇದೆ.
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.